ಇಪ್ಪತ್ತ ಆರನೇ ತಾರೀಕು ಸಂಜೆ ಏಳು ಇಪ್ಪತ್ತಾರಕ್ಕೆ ನನಗೆ ಮುರಳಿ ಮೋಹನ್ ಪಿ ಎ ಕಾಲ್ ಬರುತ್ತೆ. ಪಿ ಅವ್ರ ಕಾಲ್ ಬಂದಾಗ ಏನಾಗುತ್ತೆ, ಸರ್ ಒಂಚೂರು ಅರ್ಜೆಂಟು ಅಣ್ಣ ಏನೋ ಮಾತಾಡಬೇಕಂತ ನಿಮ್ಮ ಹತ್ರ ಅಂತ ಅವ್ರು ಹೇಳ್ತಾರೆ. ಮುರಳಿ ಮೋಹನ್ ಅವ್ರು ಮಾತಾಡಿ ಸರ್ ಒಂಚೂರು ಅರ್ಜೆಂಟ್ ನಿಮ್ಮ ಹತ್ರ ಮಾತಾಡಬೇಕಿತ್ತು, ಸಂಜೆ ಬನ್ನಿ ಸರ್ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಸರ್ ನನಗೆ ಇವತ್ತು ಬರೋದಕ್ಕೆ ಆಗೋದಿಲ್ಲ ಅಂತ, ಒಂಚೂರು ಕನ್ಸ್ಟ್ರಕ್ಷನ್ ಸೈಟ್ ಕನ್ಸ್ಟ್ರಕ್ಷನ್ ಬ್ಯುಸಿ ಇದ್ದೀನಿ, ನಾನು ನಾಳೆ ಬೆಳಗ್ಗೆ ಬರ್ತೀನಿ ಸರ್, ನಿಮ್ಮನ್ನು ಭೇಟಿ ಆಗ್ತೀನಿ. ಇಲ್ಲ ಸರ್ ನೀವು ಬರಲೇಬೇಕು ಬರಲೇಬೇಕು ಅಂತಾರೆ. ನಾನು ಹೇಳ್ತೀನಿ, ಇಲ್ಲ ಸರ್ ಆಗಲ್ಲ ಇವತ್ತು, ಯಾಕಂದ್ರೆ ನಾನು ಬ್ಯುಸಿ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಬೆಳಗ್ಗೆ, ಹಾಗಾದ್ರೆ ಬೆಳಗ್ಗೆ ಎಂಟುವರೆಗೆ ಬನ್ನಿ ಅಂತಾರೆ. ಸರಿ ಅಂತೀನಿ. ಹಂಗಂದಮೇಲೆ ನನಗೆ ಅನ್ಸುತ್ತೆ, ಈ ಮತ್ತೆ ಬೆಳಗ್ಗೆ ಹೋಗೋದಕ್ಕೆ ಆಗೋದಿಲ್ಲ, ಬ್ಯುಸಿ ಇರ್ತೀನಿ, ಈಗಲೇ ಹೊರಟ್ಬೋಣ ಅತ್ಲಾಗೆ, ಹೆಂಗೂ ಏಳುವರೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಸೀದಾ ಮುರಳಿ ಮೋಹನ್ ಅವ್ರ ಮನೆಗೆ ನಾನು ಹೋಗ್ತೀನಿ. ನಾನು ಮುರಳಿ ಮೋಹನ್ ಅವ್ರ ಮನೆಗೆ ಹೋದಾಗ ಅವ್ರು ಹೇಳ್ತಾರೆ, ಸರ್ ಏನು ಸರ್ ಬರಲ್ಲ ಅಂತಂದ್ರೆ ಬಂದ್ಬಿಟ್ರಲ್ಲ ಅಂತಾರೆ. ಆಮೇಲೆ ಮುರಳಿ ಮೋಹನ್ ಅವರು ಸರಿ ಸರ್ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತಾರೆ. ಸರಿ ನಾನು ವೆಯ್ಟ್ ಮಾಡ್ತೀನಿ ಹತ್ತು ನಿಮಿಷ. ವೆಯ್ಟ್ ಮಾಡಿದ ಮೇಲೆ ಏನಾಗುತ್ತೆ, ಮುರಳಿ ಮೋಹನ್ ನಾನು ನಾನಿದ್ದ ರೂಮಿಗೆ ಏನಾಗುತ್ತೆ, ಒಂದು ನಾಲ್ಕು ಜನ ಎಲ್ಲ ಗೊತ್ತಿರೋರೆ, ನಮ್ಮದವ್ರದ್ದು ಲಕ್ಷಾಂತರ ರೂಪಾಯಿ ವ್ಯವಹಾರ ಇದೆ, ಟ್ರಾನ್ಸಾಕ್ಷನ್ಸ್ ಇದೆ, ಇವತ್ತು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ತೋರಿಸ್ತೀವಿ, ಅವ್ರು ಹಾಕಿರೋದು ನಾವು ಹಾಕಿರೋದು ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ಸ್ ಇದೆ. ಅವ್ರು ಬರ್ತಾರೆ ಮುರಳಿ ಮೋಹನ್ ಮನೆಗೆ. ಮುರಳಿ ಮೋಹನ್ ಮನೆಗೆ ಬಂದಾಗ ಏನಾಗುತ್ತೆ, ಮುರಳಿ ಮೋಹನ್ ಅವರು ಪ್ರೀತಮ್ ಅವರೇ ಬನ್ನಿ ಒಂಚೂರು ಕೆಳಗಡೆ ಹೋಗೋಣ ಅಂತಾರೆ. ಸರಿ ಕೆಳಗಡೆ ಹೋಗ್ತೀವಿ. ಕೆಳಗಡೆ ನಾವು ರೂಮಿಗೆ ಹೋದಾಗ ಎಲ್ಲರ ಕೆಲ ಗನ್ ಇದೆ. ಗನ್ ಇದ್ದು ನಮ್ಮ ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಮುರಳಿ ಮೋಹನ್ ದನ ಕಾಯ್ತಿದ್ದೀರ ನೀವು, ನನ್ನನ್ನು ನೀವು ಮನೆಗೆ ಬರೋಕ್ಕೆ ಕೇಳ್ಬಿಟ್ಟು ಒಬ್ಬನ್ನೇ, ಏನು ಮುರಳಿ ಮೋಹನ್ ಅವರೇ ಇದು ನೀವು ಸಕಲೇಶ್ಪುರದಲ್ಲಿ ನೀವು ಮಾಡ್ತಿದ್ದು ಇವತ್ತು ಕೂತ್ಕೊಂಡು. ಫಸ್ಟ್ ಆಫ್ ಆಲ್ ಮುರಳಿ ಮೋಹನ್ ಹೇಳ್ಬೇಕು, ಇಂತಿಂಥವ್ರು ಬರ್ತಿದಾರಪ್ಪ, ಇಂಥ ರೌಡಿ ಲಿಸ್ಟ್ ಹೇಳಿದ್ದಾರೆ, ಇವರೆಲ್ಲ ಬಂದ ನಂತರ ಏನೋ ಇದು ಮಾಡಿ ವ್ಯವಹಾರ ಹೇಳ್ಕೊಂಡಿದ್ದಾರೆ, ಪ್ರೀತಮ್ ಅವ್ರು ನಿಮ್ದು ಹೇಳಿದ್ರೆ ನಾನು ಕೇಳಬೇಕಿತ್ತು ನನ್ನನ್ನು. ಏಕಾಏಕಿ ಬಂದ್ಬಿಟ್ಟು ರೌಡಿಗಳನ್ನ ಕರೆಸ್ಬಿಟ್ಟು ರೌಡಿ ಶೀಟ್ಸ್ಗಳನ್ನ ನಮ್ಮ ನಿಮ್ಮ ಮನೇಲಿ ನನ್ನನ್ನು ಅದು ಒಳಗಡೆ ರೂಮಲ್ಲಿ ಕರ್ಕೊಂಡು ಹೋಗಿ ಹೆಂಗೆ ಅಟ್ಯಾಕ್ ಮಾಡ್ಸೋಕ್ಕೆ ಟ್ರೈ ಮಾಡ್ತೀರ? ಮೊದಲನೇದು. ಎರಡನೇದು, ನಾನು ಇಮಿಡಿಯೇಟಾಗಿ ನಾನು ನೋಡಿ ಮುರಳಿ ಮೋಹನ್ ಅವರೇ ಈ ಥರ ಎಲ್ಲ ಮಾಡಿದರೆ ಐ ಜಿಗೆ ಹಂಡ್ರೆಡ್ ಪರ್ಸೆಂಟ್ ಫೋನ್ ಮಾಡ್ತೀನಿ, ಎಫ್ ಐ ಆರ್ ಮಾಡ್ತೀನಿ ಅಂತೀನಿ. ಇವತ್ತು ಬೆಳಗ್ಗೆ ಫೋನಲ್ಲೂ ಮಾತಾಡಿದೆ, madam madam hundred percent F I R ಮಾಡಿಸ್ತೀನಿ, ನಾನು ಬಿಡೋದು ಯಾವುದೇ ಕಾರಣಕ್ಕೂ ಅಂತೆ. ಹೆಂಗೆ ಮಾಡಿಸ್ರಿ ಹೋಗಿ ನೀವು ಮಾಡೋಣ ನೋಡೋಣ, ಎಲ್ಲ ಡಿಪಾರ್ಟ್ಮೆಂಟ್ ನಮ್ಮದೇ ಅಂತಾರೆ. ಡಿಪಾರ್ಟ್ಮೆಂಟ್ ಇವ್ರದ್ದಂತೆ ಎಫ್ ಐ ಆರ್ ಮಾಡ್ಸೋಕೆ ಬಿಡೋಲ್ವಂತೆ. ಮುರಳಿ ಮೋಹನ್ ಅವರೇ ನಿಮಗೆ ಕಾನೂನಿನ ಅರಿವು ತುಂಬ ಕಮ್ಮಿ ಇದೆ ಅಂತ ಕಾಣುತ್ತೆ. ನಾನು ಮ ನಾನು ನೀವು ನಿಮ್ಮ ಹತ್ರ ಯಾರೇ ಇರ್ಬೋದು, ನೀವು ಎಷ್ಟೇ ದೊಡ್ಡ ನಾಯಕರಾಗಿರ್ಬೋದು, ನಾನು ಮಾಡಿಸ್ಲೇಬೇಕಂತ ಪಟ್ಟಿಟ್ಟು ಕೂತ್ಕೊಂಡ್ರೆ ನೀವು ಮಾಡೋ ಹಲ್ಕ ಕೆಲಸಗಳಿಗೆ ನಾನು ಬೆಳಗ್ಗೆ ಹಂಡ್ರೆಡ್ ಪರ್ಸೆಂಟ್ ಎಫ್ ಐ ಆರ್ ಮಾಡಿಸ್ತೀನಿ. ಇನ್ನಾದರೂ ಮುರಳಿ ಮೋಹನ್ ಅವರು ಎಚ್ಚೆತ್ಕೊಳ್ಳಿ. ನೀವು ಈ ಥರ ಸೆಟ್ಲ್ಮೆಂಟ್ ಮಾಡಿಸ್ತಾ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಂದರೆ ಅದು ನಡೆಯಲ್ಲ. ಈಗಾಗಲೇ ತುಂಬ ರೂಮರ್ಸ್ ಇದೆ ಮುರಳಿ ಮೋಹನ್ ಅವರು ನಿಮ್ಮ ಬಗ್ಗೆ. ನೀವು ಯಾರ ಕೈಲಿ ಹೋಗಿ ನಾನು ನಾನು ಇದು ಪಾಪರ್ ಆಗಿದ್ದೀನಿ ಎರಡು ಕೋಟಿ ಕೊಡಿ ಅಂತ ಕೇಳಿರೋದು, ಅದು ತುಂಬ ದೊಡ್ಡ ರೂಮರ್ಸ್ ಇದೆ. ಅದು ಅದು ನಮಗೆ ನಿಮಗೂ ಗೊತ್ತು ಯಾರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ದಯವಿಟ್ಟು ಪಕ್ಕಕ್ಕಿಡಿ, ಈ ಥರದ ವ್ಯವಹಾರ ಬಿಟ್ಬಿಡಿ. ನೀವು ಹಿಂಗೆ ಸೆಟ್ಲ್ಮೆಂಟ್ ಮಾಡಿಸ್ತೀವಿ, ರೌಡಿಗಳು ಸಾಕತ್ತೀವಿ ಅಂತಂದರೆ ಇವು ವ್ಯವಹಾರ ನಡೆಯಲ್ಲ ಮುರಳಿ ಮೋಹನ್ ಅವರೇ. ಕಾನೂನು ಸಂವಿಧಾನ ತುಂಬ ದೊಡ್ಡದಿದೆ. ನೀವು ನಾಲ್ಕು ಜನ ಪುಡಾರಿಗಳು ರೌಡಿಗಳನ್ನ ಸಾಕಾಗ್ಬಿಟ್ಟು ನೀವು ಈ ಥರ ಚಿಲ್ಲರೆ ಕೆಲಸ ಮಾಡ್ತೀರಲ್ಲ, ಏನು ಮಾಡ್ತೀರಿ ನೀವು? ನನಗೆ ಶೂಟ್ ಮಾಡಿಸ್ತೀರೇನ್ರಿ? ಹಾಂ, ಶೂಟ್ ಮಾಡಿಸ್ತೀರಾ ಮುರಳಿ ಮೋಹನ್ ಅವರೇ? ನಿಮಗೆ ತಾಕತ್ತಿದ್ರೆ ಮಾಡಿಸಿ, ನೀವು ಮಾಡಿಸಿ, ನೀವು ತಾಕತ್ತಿದ್ರೆ ಹಾಂ ಏನು ಮಾಡಿಸ್ತೀರ ನನ್ನ ನೀವು?
ಇವೆಲ್ಲ ಬಿಡಿ ಮುರಳಿ ಮೋಹನ್ ಅವರೇ, ಬಿಟ್ಬಿಟ್ಟು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಜೀವನ ಮಾಡೋದನ್ನ ಕಲೀರಿ. ಇಲ್ಲ ಅಂತಂದರೆ ಜನಗಳು ನಿಮಗೆ ಮುಂದಿನ ವರ್ಷ ಯಾವುದೇ ಕಾರಣಕ್ಕೆ ಓಟ್ ಹಾಕಲ್ಲ. Thank you.